ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ರೋಹಿತ್ ತನ್ನ ಸ್ನೇಹಿತ ಪಂಕಜ್ ಜೊತೆ ಮನಾಲಿಗೆ ಹೋಗಿದ್ದ. ಇದು 2002ರಲ್ಲಿ ಸಂಭವಿಸಿತು. ಅದು ನವೆಂಬರ್ ತಿಂಗಳಾಗಿತ್ತು. ನವೆಂಬರ್ನಲ್ಲಿ ರಾತ್ರಿ ಬಹಳ ಬೇಗ ಆಗುತ್ತದೆ, ಏಕೆಂದರೆ ಚಳಿಗಾಲ ಆರಂಭವಾಗುತ್ತದೆ ಮತ್ತು ಅದು ಕೂಡ ಮನಾಲಿಯ ಋತು. ಗೆಳೆಯರಿಬ್ಬರು ಮನಾಲಿ ತಲುಪಿ ಕಾರಿನಿಂದ ಇಳಿಯುತ್ತಾರೆ. ರೋಹಿತ್ ಮತ್ತು ಪಂಕಜ್ ಹೋಟೆಲ್ನ ಕೊಠಡಿಯ ಸಂಖ್ಯೆ 707ರಲ್ಲಿ ತಂಗಿದ್ದರು. ಆದರೆ ಇದು ಕೋಣೆಯಲ್ಲ, ದೆವ್ವದ ಕೋಣೆ. ಈ ಕೋಣೆಗೆ ಬಂದವರು ಸಾಯುತ್ತಾರೆ. ಆದರೆ ಈ ವಿಚಾರ ರೋಹಿತ್ ಮತ್ತು ಪಂಕಜ್ ಇಬ್ಬರಿಗೂ ಗೊತ್ತಿರಲಿಲ್ಲ. ಊಟ ಮುಗಿಸಿ ಇಬ್ಬರು ರೂಮಿನಲ್ಲಿ ಮಲಗಿದ್ದರು. ಇಬ್ಬರು ಗಾಢವಾಗಿ ನಿದ್ದೆ ಮಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ರೋಹಿತ್ಗೆ ಕೋಣೆಯ ಹೊರಗೆ ಯಾರೋ ನಡೆದುಕೊಂಡು ಹೋಗುತ್ತಿರುವ ಶಬ್ದ ಕೇಳಿಸಿತು. ಬಹುಶಃ ಹೋಟೆಲ್ ಮಾಣಿ ಯಾವುದಾದರೂ ಕೋಣೆಗೆ ಸೇವೆಯನ್ನು ಒದಗಿಸಲು ಹೋಗುತ್ತಿರಬಹುದು ಎಂದು ಅವನು ಭಾವಿಸಿದನು. ಗಡಿಯಾರದಲ್ಲಿ ಸಮಯ ನೋಡಿದಾಗ ರಾತ್ರಿ 3 ಗಂಟೆಯಾಗಿತ್ತು. ಗಂಟೆಯನ್ನು ನೋಡಿದ ರೋಹಿತ್ಗೆ ಅನಿಸಿತು, ಆದರೂ ಇಷ್ಟು ರಾತ್ರಿಯಲ್ಲಿ ಯಾರಿರಬಹುದು? ಅವನು ತನ್ನ ಸ್ನೇಹಿತನಾದ ಪಂಕಜ್ನನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಆದರೆ ಅವನು ರಾತ್ರಿ ತುಂಬಾ ಮದ್ಯ ಸೇವಿಸಿ ಮಲಗಿದ್ದ. ಆದ್ದರಿಂದ ಅವನು ಎದ್ದೇಳಲಿಲ್ಲ. ಅಷ್ಟರಲ್ಲಿ ವಿದ್ಯುತ್ ಕೈಕೊಟ್ಟಿತು. ರೋಹಿತ್ ಬಾಗಿಲು ತೆರೆದಾಗ ಕೋಣೆಯ ಹೊರಗೆ ಯಾರೂ ಇರಲಿಲ್ಲ. ಆದರೂ ರೋಹಿತ್ಗೆ ಯಾರೋ ನಡೆದುಕೊಂಡು ಹೋಗುತ್ತಿರುವಂತಹ ಸದ್ದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವನ ಹಿಂದೆ ಯಾರೋ ಓಡಿ ಹೋದಂತಹ ಅನುಭವವಾಗುತ್ತಿತ್ತು. ಅಷ್ಟರಲ್ಲಿ ಆತನಿಗೆ ಒಬ್ಬಳು ಮಹಿಳೆಯ ಕಿರುಚಾಟ ಕೇಳಿಸಿತು. ಅವನು ತಕ್ಷಣ ಅವಳನ್ನು ಹಿಂಬಾಲಿಸಿ ಹೋದನು. ಆಗ ಕಾರಿಡಾರ್ನಲ್ಲಿ ಮಹಿಳೆಯೊಬ್ಬಳು ನಿಂತಿರುವುದು ಕಂಡಿತು. ಅವನು ಆ ಮಹಿಳೆ ಇರುವ ಕಡೆಗೆ ಹೋದನು. ಆಗ ರೋಹಿತ್ಗೆ ತನ್ನ ಭುಜದ ಮೇಲೆ ಹಿಂದಿನಿಂದ ಯಾರೋ ಕೈ ಹಾಕಿದ ಅನುಭವವಾಯಿತು. ಈ ಅನುಭವ ತನ್ನ ಸ್ನೇಹಿತನಾದ ಪಂಕಜ್ಗೂ ಆಗಿರಬಹುದು ಎಂದು ಭಾವಿಸಿದನು. ಹಾಗಾಗಿ ತನ್ನ ಸ್ನೇಹಿತನಾದ ಪಂಕಜ್ಗೆ ಸಾಂತ್ವನ ಹೇಳಲು ರೋಹಿತ್ ಕೋಣೆಗೆ ಹಿಂತಿರುಗಿದ. ಆದರೆ ಅಲ್ಲಿ ಪಂಕಜ್ನನ್ನು ಬಿಟ್ಟು ಯಾರೂ ಇರಲಿಲ್ಲ. ರೋಹಿತ್ ಮತ್ತೆ ಕೋಣೆಯಿಂದ ಹೊರಬಂದು ಆ ಮಹಿಳೆ ಅಲ್ಲಿ ಇರುವಳೆ ಎಂದು ನೋಡಿದ. ಆದರೆ ಅದಾಗಲೇ ಆ ಮಹಿಳೆ ಅಲ್ಲಿಂದ ನಾಪತ್ತೆಯಾಗಿದ್ದಳು. ಇದನ್ನು ಕಂಡ ರೋಹಿತ್ಗೆ ಭಯದಿಂದ ಕೈಕಾಲುಗಳು ನಡುಗತೊಡಗಿದವು. ಅವನು ಸಂಪೂರ್ಣವಾಗಿ ಸ್ತಬ್ಧನಾದ. ಅವನಿಗೆ ಒಂದು ಹೆಜ್ಜೆ ಮುಂದೆ ಚಲಿಸಲು ಸಾಧ್ಯವಾಗಲಿಲ್ಲ. ಧೈರ್ಯ ತಂದುಕೊಂಡ ರೋಹಿತ್ ತಕ್ಷಣ ರೂಮಿಗೆ ಹೋಗಿ ಪಂಕಜ್ ಮೇಲೆ ನೀರು ಸುರಿದು ಅವನನ್ನು ಎಬ್ಬಿಸಿದ. ಪಂಕಜ್ ಏನಾಯ್ತು ಅಂತ ತಿಳಿಯದೆ ದೀರ್ಘವಾಗಿ ಉಸಿರು ಬಿಡುತ್ತಾ, ಏನಾಯ್ತು ರೋಹಿತ್ ಎಂದು ಕೇಳುತ್ತಾನೆ. ಆಗ ರೋಹಿತ್ ಹೇಳ್ತಾನೆ, ನೀನು ಲಗೇಜ್ ಪ್ಯಾಕ್ ಮಾಡು, ನಾವು ಇಲ್ಲಿಂದ ಹೊರಡುತ್ತಿದ್ದೇವೆ. ನಾನು ನಡೆದ ವಿಷಯವನ್ನು ಕಾರಿನಲ್ಲಿ ಹೋಗುವಾಗ ಎಲ್ಲವನ್ನೂ ಹೇಳುತ್ತೇನೆ. ರೋಹಿತ್ ಕಾರಿನಲ್ಲಿ ಲಗೇಜ್ ಇಡಲು ಹೋದ ಮತ್ತು ಪಂಕಜ್ ರೂಮ್ ಬಾಡಿಗೆ ಪಾವತಿ ಮಾಡಲು ರಿಸೆಪ್ಷನ್ಗೆ ಹೋದ.
ಪಾವತಿ ಮಾಡಿದ ನಂತರ ಪಂಕಜ್ ಸಹ ರೋಹಿತ್ ಜೊತೆ ಕಾರಿನಲ್ಲಿ ಕುಳಿತ. ಕೂಡಲೇ ಚಾಲಕ ಕಾರನ್ನು ಓಡಿಸಲು ಪ್ರಾರಂಭಿಸುತ್ತಾನೆ. ರೋಹಿತ್ ಪಂಕಜ್ಗೆ ತನ್ನ ಜೊತೆ ನಡೆದ ಎಲ್ಲಾ ಘಟನೆಯನ್ನು ವಿವರವಾಗಿ ಹೇಳಿದ. ರೋಹಿತ್ ಜೊತೆ ನಡೆದ ಘಟನೆಯನ್ನು ತಿಳಿದ ಪಂಕಜ್ ಆಘಾತಕ್ಕೊಳಗಾದ ಮತ್ತು ಪಂಕಜ್ ಹೇಳುತ್ತಾನೆ, ದೇವರಿಗೆ ಧನ್ಯವಾದಗಳು, ನಾವಿಬ್ಬರು ರಕ್ಷಿಸಲ್ಪಟ್ಟಿದ್ದೇವೆ. ಆಗ ರೋಹಿತ್ ಹೇಳುತ್ತಾನೆ, ಹೌದು, ನೀನು ಹೇಳಿದ್ದು ಸರಿ. ಹೀಗೆ ಅವರಿಬ್ಬರು ಮಾತನಾಡುತ್ತಿರಬೇಕಾದರೆ ಚಾಲಕನ ರೂಪದಲ್ಲಿರುವ ಆ ಮಹಿಳೆಯ ದೆವ್ವ ಅವರಿಬ್ಬರ ಕಡೆ ತನ್ನ ತಲೆ ತಿರುಗಿಸಿ, ನೀವಿಬ್ಬರು ಏನು ಮಾತನಾಡುತ್ತಿದ್ದೀರಿ, ನೀವು ನನ್ನ ಕೈಯಿಂದ ತಪ್ಪಿಸಿಕೊಂಡಿರಿ ಎಂದುಕೊಂಡಿದ್ದೀರಾ ಎಂದು ಹೇಳುತ್ತಾ ಚಾಲಕನೊಳಗೆ ಸೇರಿಕೊಂಡಿದ್ದ ಆ ಮಹಿಳೆಯ ಆತ್ಮ ಕಾರಿನ ಸ್ಟೇರಿಂಗ್ ಅನ್ನು ಸಂಪೂರ್ಣವಾಗಿ ತಿರುಗಿಸಿ ಕಂದಕಕ್ಕೆ ಬೀಳುವಂತೆ ಮಾಡುತ್ತಾಳೆ. ಕಾರು ಆಳವಾದ ಹಳ್ಳಕ್ಕೆ ಬಿದ್ದ ತಕ್ಷಣ ಕಾರಿನೊಳಗೆ ಇದ್ದ ಪಂಕಜ್ ಮತ್ತು ರೋಹಿತ್ ಸಾವನ್ನಪ್ಪುತ್ತಾರೆ. ಆ ಹೋಟೆಲ್ ಕೋಣೆಯಲ್ಲಿ ಮಹಿಳೆಯೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂಬ ಸುದ್ದಿ ಕೇಳಿ ಬಂದಿದೆ. ಆ ಮಹಿಳೆ ಏಕೆ ಆತ್ಮಹತ್ಯೆ ಮಾಡಿಕೊಂಡಳು? ಈ ಪ್ರಶ್ನೆಗೆ ಉತ್ತರ ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ.